Iqbal Ansari ಹಾಗೂ ಎಚ್ ಆರ್ ಶ್ರೀನಾಥ್ ನಡುವೆಯಲ್ಲಿ ಗಲಾಟೆ ಆಗತ್ತೆ. ಅಂದ್ರೆ ನನಗೂ ಭಾಷಣ ಮಾಡಲು ಅವಕಾಶ ಕೊಡಿ ಅಂಥೇಳಿ ಶ್ರೀನಾಥ್ ಅವರು ಪಟ್ಟನ ಹಿಡಿತಾರೆ. ಭಾಷಣ ಬೇಡ ಅಂಥೇಳಿ ಅನ್ಸಾರಿ ಅಭಿಮಾನಿಗಳು ಕೂಗಾಡ್ತಾರೆ. ಸೊ ನಮ್ಮ ಕುಟುಂಬದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂಥೇಳಿ ಕಿಡಿಕಾರ್ತಾರೆ ಶ್ರೀನಾಥ್ ಅವರು. ಸೊ ಪರೋಕ್ಷವಾಗಿ ಇಕ್ಬಾಲ್ ಅನ್ಸಾರಿಗೆ ಇಲ್ಲಿ ಕುಟುಕಿದ್ದಾರೆ ಎಚ್ ಆರ್ ಶ್ರೀನಾಥ್. ಸೊ ವೇದಿಕೆಯ ಮೇಲೆ ಈ ರೀತಿಯಾಗಿ ಅಂದರೆ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಹಾಗೂ ಎಚ್ ಆರ್ ಶ್ರೀನಾಥ್ ನಡುವೆ ಆಗಿರುವಂಥ ಗಲಾಟೆ ಇದು. ಅನ್ಸಾರಿ ಭಾಷಣವನ್ನ ಮುಗಿದ ಕೂಡಲೇ ನನಗೂ ಕೂಡ ಭಾಷಣ ಮಾಡೋದಕ್ಕೆ ಅವಕಾಶ ಕೊಡಿ ಅಂತೇಳಿ ಪಟ್ಟನ್ನ ಹಿಡಿತಾರೆ.
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕುಟುಂಬ ಯಾವತ್ತು ಹಿಂದೆ ನಮ್ಮ ತಂದೆಯವರು ಪಕ್ಷದ ಪರವಾಗಿ ನಾವು ಮನೆ ನಮ್ಮ ಮನೆತನ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ಅವ್ರ ಜೊತೆಗೆ
ನಾನು ಹೇಳ್ತೀನಿ.
ನಮ್ಮ ಮೇಲೆ ವಿನಾಕಾರಣದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವ್ರ ಮೇಲೆ ನಮ್ಗೆ ಬಹಳಷ್ಟು ಅಭಿಮಾನ ಇದೆ. ನನಗೆ ತೊಂಬತ್ತೊಂದರಿಂದ ಅವ್ರ ಮೇಲೆ ಅಭಿಮಾನ ಇತ್ತು. ಯಾಕಂದ್ರೆ ನಾನು ನನ್ನ ಗಾಡಿ ನತ್ತಿಸಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದೆ ಚುನಾವಣೆ ಪ್ರಚಾರದಲ್ಲಿ, ಯಲಬುರ್ಗಾ ಮತ್ತು ಕೊಪ್ಪಳ ಕ್ಷೇತ್ರದಲ್ಲಿ ತೊಂಬತ್ತೊಂದರಲ್ಲಿ. ಆ ಒಂದು ಗೌರವ ನಮ್ಮ ಮನೆತನ ಮೇಲೆ, ಅವ್ರ ಮೇಲೆ ಇರ್ತಕ್ಕಂಥ ಕುಟುಂಬದ ಸಂಬಂಧ ಹಿಂದೆ ನಮ್ಮ ಸಿದ್ದರಾಮಯ್ಯವ್ರದ್ದು ನಮಗೆ. ಆದ್ರೆ ಇವತ್ತು ನಾವು ಖಂಡಿತವಾಗಿ ಯಾರು ದಯವಿಟ್ಟು ಕೆಲವು ವ್ಯಕ್ತಿಗಳು ಅಪಪ್ರಚಾರ ಮಾಡ್ತಾರೆ. ಆದ್ರೆ ಇವತ್ತು ರಾಮುಲು ಕುಟುಂಬದವರು ನಾವು ಖಂಡಿತವಾಗಿ ಸಿದ್ದರಾಮಯ್ಯ ಹಿಂದೆ ಇದ್ದೀವಿ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ. ಮತ್ತೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತಹ ಯತ್ನಾಳ್ ಅವರು ಪರವಾಗಿ ತಾವೆಲ್ಲರೂ ಚಲಾಯಿಸಬೇಕಂತ ತಮ್ಮೆಲ್ಲರೂ ಕೈ ಮುಗಿಸ್ತೇವೆ. ನಮ್ಮ ಮೇಲೆ ವಿನಾಕಾರಣದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವ್ರ ಮೇಲೆ ನಮ್ಗೆ ಬಹಳಷ್ಟು ಅಭಿಮಾನ ಇದೆ. ನನಗೆ ತೊಂಬತ್ತೊಂದರಿಂದ ಅವ್ರ ಮೇಲೆ ಅಭಿಮಾನ ಇತ್ತು. ಯಾಕಂದ್ರೆ ನಾನು ನನ್ನ ಗಾಡಿ ನತ್ತಿಸಿ ನಾನು ಅವ್ರನ್ನ ಕರ್ಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.